ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ತಪೋ ವಿದ್ಯಾವಿರಕ್ತ್ಯಾದಿ ಸದ್ಗುಣೋಕಾಕರಾನಹಂ ವಾದಿರಾಜಗುರುನ್ ಮುಂದೆ ಹಯಗ್ರೀವಪದಾಶ್ರಯಾನ್. ಶ್ರೀ ಗುರುಭ್ಯೋ ನಮಃ. ಮುಂದೆ ಗುರುಸಾರ್ವಭೌಮರ ಕುರುಸ್ತೋತ್ರದ ಅರ್ಥವನ್ನು ತಿಳಿಯೋಣ. ಕುತ್ರಾಪಿ ಅರ್ಥೈನ ಪಿಕ್ಕುರು ಎಂಬ ಮಾತನ್ನು ಹೇಳ್ತಾರೆ. ಎಂದಿಗೂ ಧನಕ್ಕೆ ಮರಳಾಗಬೇಡ ಎಂಬ ಮಾತನ್ನು ಹೇಳ್ತಿದ್ದಾರೆ. ಅರ್ಥದಿಂದ ಅಂದರೆ ಅರ್ಥ ಸಂಪತ್ತಿನಿಂದ ಆಗುವ 13 ಅನರ್ಥಗಳು ಭಾಗವತದಲ್ಲಿ ಹೇಳಿದೆ. ಸ್ಥೇಯಂ ಹಿಂಸಾನೃತಂ ದಂಭಃ ಕಾಮಃ ಕ್ರೋಧಃ ಸ್ಮಯೋಮದಃ ಭೇದೋ ವೈರಮ ವಿಶ್ವಾಸ ಸಂಸ್ಪರ್ಧ ವ್ಯಸನಾನಿ ಚ ಏತೆ ತ್ರಯೋದಶನಾರ್ಥ ಹೆರ್ತಮೂಲ ಮತಾನೃಣಾಂ ತಸ್ಮಾದನರ್ಥಮರ್ಥಾಖ್ಯಂ ಶ್ರೇಯೋರ್ತಿ ದುರಸ್ತತ್ಯಜೇತ್ ಎಂಬ ಮಾತನ್ನು ಭಾಗವತ ಹೇಳುತ್ತೆ. ಧನದ ವಿಕಾರ ಮನಕ್ಕೆ ಹೊಕ್ಕಿದರೆ ಕಳ್ಳತನ, ಹಿಂದೆ ಸುಳ್ಳು, ಜಂಬ, ಕಾಮ, ಕ್ರೋಧ, ಗರ್ವ, ಅಹಂಕಾರ, ಭೇದಬುದ್ಧಿ, ವೈರ, ಅವಿಶ್ವಾಸ, ಸ್ಪರ್ಧೆ, ದುಶ್ಚಟಗಳು ಎಂಬ 13 ದುರ್ಗುಣಗಳು ಬೆನ್ನ ಹಿಂದೆ ಹೊತ್ತಿ ಬರ್ತದೆ. ಅದರಿಂದ ಶ್ರೇಯೋರ್ಥಿಯಾದವನು ಅರ್ಥದ ವಿಕಾರಕ್ಕೆ ತುತ್ತಾಗಬಾರದು. ವ್ಯಾಸರೇ ಈ ಮಾತನ್ನು ಹೇಳ್ತಾರೆ. ಈ ಮರ್ಮವನ್ನು ರಾಜರು ನಾರ್ಥೈರ್ವಿಕ್ಕುರು ಕುತ್ರಾಪಿ ಎಂದಿದ್ದಾರೆ. ವಜ್ರಾಶ್ರಮ ಮುನಿಗಳ ಮೊಮ್ಮಗ ಉದ್ದಾಲಕ ಮುನಿಗಳು ಯಜ್ಞದಲ್ಲಿ ಅನುಪಯುಕ್ತಗಳಾದ ಬಡಕಲು ದನಗಳನ್ನು ದಾನ ಮಾಡುವುದನ್ನು ಕಂಡು ಅವರ ಪುತ್ರರಾದ ಬಾಲಕ ನಚಿಕೇತನಿಗೆ ಸಮಾಧಾನವಾಗಲಿಲ್ಲ. ಏನಿದು, ಈ ಥರ ಒಂದು ಸಣ್ಣ ಬಡಕಲು ದನಗಳನ್ನು ಕೊಡ್ತಿದ್ದಾರಲ್ಲ, ಇಂಥ ಗೋವುಗಳನ್ನು ದಾನ ಮಾಡೋದಕ್ಕಿಂತ ನನ್ನನ್ನೇ ಯಾರಿಗಾದರೂ ದಾನ ಮಾಡಬಹುದಲ್ಲವೇ, ತನ್ನಿಂದ ದಾನ ಪಡೆದವರಿಗೆ ಏನಾದರೂ ಉಪಕಾರವಾದರೂ ಆಗಬಹುದು ಎಂದು ನಚಿಕೇತನು 2-3 ಸಲ ಹೇಳಿದಾಗ ಸಿಟ್ಟಿನಿಂದ ಆವೇಶದಲ್ಲಿ ಉದ್ದಾಲಕರು ಮೃತ್ಯುವಿಗೆ ನಿನ್ನನ್ನು ನೀಡುವೆನೆಂದು ಶಪಿಸಿದರು. ಆದರೆ ನಚಿಕೇತನು ಮೃತ್ಯುವಿಗೆ ಹೆದರಲಿಲ್ಲ. ಸಾರ್ಥಕ ಜೀವನವನ್ನು ನಡೆಸುವವರಿಗೆ ಮೃತ್ಯುವಿನ ಭಯ ಯಾಕೆ? ಉದ್ದಾಲಕರು ಶಾಪ ಕೊಟ್ಟ ನಂತರ ಯಮದೇವರು ಧಾವಿಸಿ ಬಂದರು. ನಿರ್ಭೀತಿಯಿಂದ ತನ್ನ ಬಳಿಗೆ ಬಂದ ನಚಿಕೇತನ ಧೈರ್ಯ ಶ್ರದ್ಧೆಗಳನ್ನು ಕಂಡು ಯಮನಿಗೆ ಆಶ್ಚರ್ಯವಾಯಿತು. ಅವನಿಗೆ ಮೆಚ್ಚಿ 3 ವರಗಳನ್ನು ಯಮದೇವರು ಕೊಡುವೆನೆಂದು ಸಿದ್ಧರಾದರು. ಮೊದಲನೇ ವರವಾಗಿ ತನ್ನ ತಂದೆಯ ಸೌಮ್ಯ ಸ್ವಭಾವವನ್ನು ನಚಿಕೇತನು ಕೇಳಿದನು. ಎರಡನೆಯದು ವರವಾಗಿ ಯಜ್ಞದಲ್ಲಿ ನಾವು ಆರಾಧನೆ ಮಾಡುವ ಅಗ್ನಿಯ ಅಂತರ್ಗತನಾದಂಥ ಭಗವಂತನ ಸ್ವರೂಪವನ್ನು ನಚಿಕೇತನು ಕೇಳಿದನು. ಯಮದೇವರು ಅದನ್ನು ನಚಿಕೇತನಿಗೆ ಚೆನ್ನಾಗಿ ವಿವರಿಸಿ ಉಪದೇಶಿಸಿದರು. ಇನ್ನು ಮೂರನೇ ವರ ನಚಿಕೇತನು ಮುಕ್ತಿಯಲ್ಲಿ ಜೀವರಿಗೆ ನಿಯಾಮಕನಾಗಿರುವ ಭಗವಂತನ ವಿಷಯವನ್ನು ಪ್ರಶ್ನೆ ಮಾಡಿದನು.
ನಚಿಕೇತ ಈ ಪ್ರಶ್ನೆ ಕೇಳಿದಾಗ ಯಮದೇವರು ಬೇಗನೆ ಉತ್ತರಿಸಲಿಲ್ಲ. ಯಾಕೆ ಅಂದರೆ ಸಂಸಾರದಲ್ಲೂ ಮುಕ್ತಿಯಲ್ಲೂ ಜೀವರಿಗೆ ನಿಯಾಮಕನಾದ ಭಗವಂತನ ರೂಪದ ಜ್ಞಾನ ಮತ್ತು ಉಪಾಸನೆ ಬೇಕಾದ ಅರ್ಹತೆ ಈ ನಚಿಕೇತನಿಗೆ ಇದೆಯೋ ಇಲ್ಲವೋ ಎಂಬುದನ್ನು ಪರೀಕ್ಷಿಸಲು ಮುಂದಾದರು. ಅತ್ಯಂತ ರಹಸ್ಯವಾದ ಈ ಭಗವತ್ತತ್ವದ ಉಪದೇಶದ ಬದಲು ನಿನಗೆ ಬೇರೆ ಭೌತಿಕ ಸುಖ ಸಂಪತ್ತುಗಳನ್ನು ನೀಡುವುದಾಗಿ ಈ ಪ್ರಶ್ನೆ ಬಗ್ಗೆ ಹಠ ಹಿಡಿಯಬೇಡ ಎಂದು ಒತ್ತಾಯಿಸಿದರು. ಸಂಸಾರದಲ್ಲಿ ಅಲಭ್ಯವಾದ ಸಕಲ ಸುಖ ಸಾಧನಗಳನ್ನು ಭೂಮಿ, ಐಶ್ವರ್ಯ, ಧನ, ಕನಕ, ರತ್ನಗಳು, ಚಿರಜೀವನ ಮೊದಲಾದ ಸಕಲ ಭೋಗಭಾಗ್ಯಗಳನ್ನು ನಚಿಕೇತನ ಮನಸ್ಸು ಮಾಡಿದರೆ ಯಮನಿಂದ ಪಡೆಯಬಹುದಿತ್ತು ಇದೆಲ್ಲ. ಆದರೆ ನಚಿಕೇತನು ಯಾವ ಆಮಿಷ ಆಕರ್ಷಣೆಗಳಿಗೂ ಅವನು ಒಳಗಾಗಲಿಲ್ಲ. ಈ ಭೋಗ ಸಾಮಗ್ರಿಗಳಿಂದ ದೊರೆಯುವ ಸುಖದ ಇತಿಮಿತಿಗಳನ್ನು ಆತನು ಚೆನ್ನಾಗಿ ತಿಳಿದಿದ್ದ. ವಿಷಯ ಭೋಗದಿಂದ ನಮ್ಮ ಕಾಮನೆಗಳು ತಣಿಯುವುದಿಲ್ಲ, ಇನ್ನೂ ಹೆಚ್ಚಾಗತ್ತೆ, ಇದು ಇನ್ನೂ ಹೆಚ್ಚು ಪ್ರಜ್ವಲಿಸುತ್ತಾ ಹೋಗುತ್ತೆ. ಮನಸ್ಸನ್ನು ಪ್ರಸನ್ನಗೊಳಿಸುವ ಬದಲು ಉದ್ರಿಕ್ತಗೊಳಿಸುವ ಈ ಸಾಂಸಾರಿಕ ಸುಖಭೋಗಗಳ ಶಾಂತಿ ದೊರಕಲಾರದು. ಇದರಿಂದ ಹಳೆಯ ಸುಖ ಸನ್ನಿವೇಶಗಳನ್ನು ನೆನೆಯುತ್ತಾ ಕಳೆಯುವ ದೀರ್ಘ ಜೀವನವು ಬೇಜಾರಾಗಿ ಪರಿಣಮಿಸುತ್ತೆ. ಎಷ್ಟು ಧನ ಸಂಪತ್ತು ದೊರಕಿದ್ರೂ, ಎಷ್ಟು ಕಾಲ ಬದುಕಿದ್ರೂ ಯಾರಿಗೂ ಸಾಕೆಂಬ ತೃಪ್ತಿ ಬರೋದೇ ಇಲ್ಲ. ಇಂದ್ರಿಯ ಮನಸ್ಸುಗಳನ್ನು ಕೆರಳಿಸಿ ಶರೀರವನ್ನು ಕರಗಿಸುವ ಎಲ್ಲ ಭೋಗ ಸಾಮಗ್ರಿಗಳು ನಿಮಗೇ ಇರಲಿ, ನಾನು ಕೇಳಿದ ಭಗವತ್ತತ್ವದ ಹೊರತು ಬೇರೆ ಯಾವುದೂ ನನಗೆ ಬೇಡ ಅಂತ ಕಡಾಖಂಡಿತವಾಗಿ ನಚಿಕೇತ ಯಮದೇವರಲ್ಲಿ ಕೊಡುಗೆಯನ್ನು ನಿರಾಕರಿಸಿದ. ನನಗೆ ಕೊಡುಗೆ ಕೊಡೋದಾದರೆ ಭಗವತ್ ತತ್ವ ಅನ್ನೋ ಕೊಡುಗೆಯನ್ನು ಕೊಡಿ, ಈ ಭೋಗಭಾಗ್ಯಗಳು ನನಗೆ ಬೇಡ, ನೀವೇ ಇಟ್ಕೊಳ್ಳಿ ಅಂತಂದ. ನಚಿಕೇತನ ತ್ಯಾಗ ವೈರಾಗ್ಯಗಳನ್ನು ಕಂಡು ಯಮದೇವರು ಅತ್ಯಂತ ಪ್ರಸನ್ನರಾಗಿ ಅವನ ಈ ನಿಷ್ಠೆಯನ್ನು ತುಂಬ ಪ್ರಶಂಸಿಸಿ ಆಧ್ಯಾತ್ಮ ವಿದ್ಯೆಯನ್ನು ಅವನಲ್ಲಿ ಉಪದೇಶಿಸಿ ಅವನು ಉದ್ಧಾರ ಮಾಡಿದರು. ಶ್ರೀಕೃಷ್ಣ.